ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ನನ್ನ ಹಿಂದಿನ ಸಂಚಿಕೆಯಲ್ಲಿ ಚಳಿಗಾಲದ ಆರೈಕೆಯ ಬಗ್ಗೆ ಸಾಕಷ್ಟು ಜನ ಪ್ರತಿಕ್ರಿಯೆಗಳನ್ನು ತೋರಿಸಿದ್ದಾರೆ. ಜೊತೆಗೆ ನಾನು ಕೊನೆಯಲ್ಲಿ ಹೇಳಿದಂತಹ ಕೆಲವೊಂದು ಕಷಾಯದವನ್ನು ಮತ್ತೊಮ್ಮೆ ಹೇಳಿ ಅಂತ ಕೇಳ್ಕೊಂಡಿದ್ದಾರೆ. ಅವ್ರಿಗೋಸ್ಕರ ಮತ್ತು ಅದೊಂದು ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ. ಏನಿಲ್ಲ, ಬಹಳ ಸುಲಭ. ಮನೆಯಲ್ಲಿ ಸಿಗುವಂತಹ ಓಂಕಾಳುಗಳನ್ನು ಒಂದು ಕಾಲು ಭಾಗ ತಗೊಳ್ಳಿ. ಮಿಕ್ಕಿದ ಎಲ್ಲ ಔಷಧಿಗಳು ನಾನು ಹೇಳೋದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಜೀರಿಗೆ, ಕೊತ್ತಂಬರಿ, ಮೆಣಸು, ಲವಂಗ ಮತ್ತು ಬೆಲ್ಲ ಇಷ್ಟನ್ನು ಕೂಡ ತಗೊಂಡು ಸ್ವಲ್ಪ ಬಿಸಿ ಮಾಡಿ ಮಿಕ್ಸರಲ್ಲಿ ಪೌಡ್ರ್ ಮಾಡಿ ಮನೆಯಲ್ಲಿ ಇಟ್ಕೊಳ್ಳಿ. ಪ್ರತಿ ದಿವಸ ಬಿಸಿ ನೀರಿನಲ್ಲಿ ಅದನ್ನು ಒಂದು ಸ್ಪೂನ್, ಒಂದು ಲೋಟಕ್ಕೆ ಒಂದು ಸ್ಪೂನ್ ಅಳತೆಯಲ್ಲಿ ಹಾಕಿ ಕಷಾಯವನ್ನು ಮಾಡಿ ಕುಡಿದಾಗ ಏನಾಗುತ್ತೆ, ದೇಹದಲ್ಲಿರುವಂತಹ ಸಮಸ್ತ ಚಯಾಪಚಯ ಕ್ರಿಯೆಗಳು ಕೂಡ ಸರಿಯಾಗಿ ನಡೆದು ಚಳಿಗಾಲದ ತೊಂದರೆಗಳೇ ನಿಮಗೆ ಬರೋದಿಲ್ಲ. ಜೊತೆಗೆ ಇನ್ನೊಂದು ಕಷಾಯವನ್ನು ಹೇಳ್ಕೊಡ್ತಾ ಇದ್ದೀನಿ. ಕರಿಬೇವು, ಮೆಣಸಿನಕಾಳು, ಜೀರಿಗೆ, ಇವು ಮೂರೇ. ಈ ಮೂರನ್ನು ಚೆನ್ನಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರಬೇಕು ಮನೆಯಲ್ಲಿ. ಬೆಲ್ಲ ಹಾಕಿ ಕಷಾಯ ಮಾಡಿ ಕುಡಿದಾಗ ಕೂಡ ನಿಮಗೆ ಅದೇ ಒಂದು ಫಲವನ್ನು ಕೊಡುತ್ತೆ. ಆದರೆ ಒಂದು ಸೂಚನೆ, ಯಾವಾಗ ನಮ್ಮ ದೈಹಿಕ ಕ್ರಿಯೆಯಲ್ಲಿ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ, ಕಣ್ಣು ಉರಿ ಬರ್ತಾ ಇದೆ ಅಂತ ಗೊತ್ತಾಗುತ್ತಲ್ಲ, ಅದೇ ನಿಮಗೆ ಮಾನದಂಡ. ಆವಾಗ ಅದನ್ನು ಒಂದು ಎರಡು ದಿವಸ ಕಡಿಮೆ ಮಾಡಿ, ಆ ನಂತರ ಮತ್ತೊಮ್ಮೆ ಕಂಟಿನ್ಯೂ ಮಾಡಿ. ಚಳಿಗಾಲದಲ್ಲಿ ಇದು ವಿಶೇಷವಾಗಿ ನಿಮಗೆ ಸಹಾಯ ಮಾಡುತ್ತೆ. ಹಾಗಂದ್ಬಿಟ್ಟು ಇದನ್ನು ಬೇಸಿಗೆ ಕಾಲದಲ್ಲೂ ಕೂಡ ಕಂಟಿನ್ಯೂ ಮಾಡಬೇಡಿ, ಯಾಕಂದರೆ ಆ ಟೈಮಲ್ಲಿ ಅದಕ್ಕೆ ಬೇಕಾದಂತಹ ಬೇರೆ ಕಷಾಯಗಳಿದೆ, ಅದನ್ನು ಆ ನಂತರ ಹೇಳ್ತೀನಿ. ಬಂಧುಗಳೇ, ಇವತ್ತು ನಾನು ನಿಮ್ಗೆ ಹೇಳಬೇಕು ಇರುವಂತಂದರೆ, ಯಾವಾಗಲೂ ಬರೀ ಔಷಧಿ ಕಷಾಯಗಳು ಇದೇ ಬೇಕಾ ಮನುಷ್ಯನಿಗೆ, ಆರೋಗ್ಯಕ್ಕೆ ಬೇರೆ ಏನೂ ಇಲ್ಲವಾ ಅಂತ ಅನಿಸ್ಬೋದು ನಿಮಗೆ. ಯಾಕೆಂದರೆ ಇದು ಕೇಳಿ ಕೇಳಿ ನಿಮಗೂ ಸಾಕಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಿಮಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಶೇಷವಾದ ಹೊಸ ಹೊಸ ವಿಷಯವನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ನಿಮಗೆಲ್ಲ ಗೊತ್ತಿದೆ ಪಂಚೇಂದ್ರಿಯಗಳು ಯಾವುದು? ಚರ್ಮ, ಕಣ್ಣು, ಕಿವಿ, ಮೂಗು ಮತ್ತು ನಾಲಿಗೆ, ಪಂಚೇಂದ್ರಿಯಗಳು. ಚರ್ಮದಿಂದ ಏನು ಮಾಡ್ತೀವಿ? ಸ್ಪರ್ಶ ಜ್ಞಾನವನ್ನು ನಾವು ಪಡಿತೀವಿ. ಕಣ್ಣಿಂದ ದೃಶ್ಯವನ್ನು ಕೇಳ್ತೀವಿ, ಕಿವಿಯಿಂದ ಶ್ರವಣ ಕೇಳ್ತೀವಿ, ಮೂಗಿನಿಂದ ಗ್ರಹಣ ವಾಸನೆಯನ್ನು ಗ್ರಹಿಸ್ತೀವಿ, ನಾಲಿಗೆಯಿಂದ ರುಚಿಯನ್ನು ನೋಡ್ತೀವಿ. ಇದು ಎಷ್ಟು ಸತ್ಯ ಅಂತಂದರೆ, ಈಗ ಒಂದು ಉದಾಹರಣೆಗೆ ಈ ಸ್ಪರ್ಶ ನಾವು ಕೈಯಿಂದ ಟಚ್ ಮಾಡಿದಾಗ ನಮಗೆ ಸ್ಪರ್ಶ ಆಗುತ್ತೆ, ಓಕೆ, ಕರೆಕ್ಟ್. ದೂರದಲ್ಲಿ ಯಾವುದೋ ಒಂದು ವಸ್ತು ಇರುತ್ತೆ, ನಾವು ನೋಡ್ತಾ ಇರ್ತೀವಿ ಹತ್ತು ಅಡಿಯಿಂದ ದೂರದಲ್ಲಿ, ಇಲ್ಲಿಂದ ನಮಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇರುತ್ತೆ, ದೃಷ್ಟಿ ಕೂಡ ಚೆನ್ನಾಗಿದೆ ಅಂತ ಹೇಳ್ತೀವಿ. ಅದೇ ವಸ್ತುವನ್ನು ಸುಮಾರು ಒಂದು ಐವತ್ತು ಅಡಿ ದೂರದಲ್ಲಿ ಇಟ್ಟಾಗ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆವಾಗ ನಾವು ಏನು ಹೇಳ್ತೀವಿ? ಆ ವಸ್ತು ಅಲ್ಲಿ ಇಲ್ಲ ಅಂತ ಹೇಳ್ತೀವಿ. ಅದು ನಿಜಾನಾ? ಸ್ವಲ್ಪ ಆಲೋಚನೆ ಮಾಡಿ, ನಿಮ್ಮ ಒಂದು ಬ ಬುದ್ಧಿಗೆ ಒಂದು ಕಸರತ್ತು ಕೊಡಿ. ನಮಗೆ ಕಣ್ಣಿಗೆ ಕಾಣುವ ಮಟ್ಟದಲ್ಲಿ ಇರುವಾಗ ಆ ವಸ್ತುವು ಇದೆ ಅಂತ ನಾವು ನಂಬ್ತೀವಿ, ಕಣ್ಣಿಗೆ ಕಾಣದೇ ದೂರದಲ್ಲಿದ್ದಾಗ ಅದು ಇಲ್ಲ ಅಂತ ಹೇಳ್ತೀವಿ. ಆದರೆ ಇದು ಸತ್ಯನಾ? ಇಲ್ಲ.
ವಸ್ತು ಇರೋದಂತೂ ನಿಜ, ಆದರೆ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಇದು ಏನು ತೋರಿಸುತ್ತೆ ಅಂದರೆ ನಮ್ಮ ಪಂಚೇಂದ್ರಿಯಗಳಿಗೆ ಅದರದೇ ಆದಂತಹ ಒಂದು ಇತಿಮಿತಿ ಇದೆ. ಅಂದರೆ ನಮ್ಮ ಕಣ್ಣು ಸರ್ಟನ್ ಡಿಸ್ಟೆನ್ಸ್ವರೆಗೆ ಮಾತ್ರ ನೋಡುತ್ತೆ. ಚರ್ಮ ಕೆಲವೊಂದು ಮಾತ್ರ ನಮ್ಮ ಸ್ಪರ್ಶ ಜ್ಞಾನ ಗೊತ್ತಾಗತ್ತೆ, ಎಲ್ಲ ನಮಗೆ ಗೊತ್ತಾಗಲ್ಲ. ನಾಲಿಗೆ ರುಚಿನೂ ಅಷ್ಟೇ, ಕೆಲವೊಂದು ವಿಷಯಗಳನ್ನ ರುಚಿ ನಾಲಿಗೆ ಗೊತ್ತಾಗುತ್ತೆ, ಕೆಲವು ಗೊತ್ತಾಗಲ್ಲ. ಅಂದರೆ ಇದರ ಒಳಾರ್ಥ, ಒಳ ಮರ್ಮ ಏನು ಅಂದರೆ ಪಂಚೇಂದ್ರಿಯಗಳು ಕೂಡ ಕೆಲವೊಂದು ಲಿಮಿಟೇಷನ್, ಇತಿಮಿತಿ ಇದೆ. ಅಂದರೆ ಹಾಗಾದರೆ ಆ ಇತಿಮಿತಿ ದಾಟಿ ಏನಿದೆ ಅಲ್ಲೇ ಇರೋದು ಈ ಬ್ರಹ್ಮಾಂಡದ ಕಂಪ್ಲೀಟ್ ಒಂದು ಸೀಕ್ರೆಟ್ ಅಂತ ಏನು ಹೇಳ್ತೀವಲ್ಲ ನಾವು, ರಹಸ್ಯ, ಬ್ರಹ್ಮಾಂಡ ರಹಸ್ಯ ಇರೋದೇ ಈ ಒಂದು ಪಂಚೇಂದ್ರಿಯಗಳ ಆಚೆ ಬಂಧುಗಳೇ. ಇವತ್ತು ಆ ಒಂದು ರಹಸ್ಯ ಗರ್ಭವನ್ನು ಭೇದಿಸೋ ಕಡೆ ನಾವು ಗಮನವನ್ನು ಹರಿಸೋಣ. ಇದು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೇನೆ. ನೀವು ಕೇಳ್ಬೋದು, ಆರೋಗ್ಯ ಸಂಬಂಧಪಟ್ಟಕ್ಕೆ ಈ ಪಂಚೇಂದ್ರಿಯಗಳ ಆಚೆ ಏನಿದೆ ನೋಡಿ. ಈಗ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ವಸ್ತುಗಳು ಕೂಡ ಒಂದೊಂದು ಕಡೆ, ಇವ ನಾವಿಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಒಂದು ಮೊಲ ಇರುತ್ತೆ. ಆ ಮೊಲವನ್ನು, ಬದುಕಿರುವಂತಹ ಮೊಲವನ್ನು ಒಂದು ಸಬ್ಮೆರಿನ್ನಲ್ಲಿ ಕ್ಯಾಬಿನ್ ಒಳಗಡೆ ಇಟ್ಟು ಸಮುದ್ರದ ಒಳಗಡೆ ಇನ್ನೂರು ಮೀಟರ್ ಕೆಳಭಾಗದಲ್ಲಿ ತೊಗೊಂಡೋಗಿಡ್ತಾರೆ. ಅದರ ಮರಿಗಳನ್ನು ಭೂಮಿಯ ಮೇಲ್ಭಾಗದಲ್ಲಿ ಒಂದು ರೂಮ್ನಲ್ಲಿ ಇಟ್ಟಿರ್ತಾರೆ. ಯಾವುದೋ ಒಂದು ಒಂದು ಇನ್ಸ್ಟ್ರುಮೆಂಟನ್ನು ಉಪಯೋಗಿಸಿ ಆ ಮರಿಗಳನ್ನು ನಾವು ಕೊಲ್ತೀವಿ. ಕೊಲ್ತಾಗ ಏನಾಗುತ್ತೆ, ಆ ಸಮುದ್ರದ ಆಳದಲ್ಲಿ ಸಬ್ಮೇರಿನಲ್ಲಿರುವಂತಹ ಅದರ ತಾಯಿಯ ಕರುಳು ಕಿವುಚಿದಂಗಾಗಿ ಒದ್ದಾಡ್ತಾ ಇರುತ್ತೆ. ಇದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಹಾಗಾದ್ರೆ ಏನಾಯಿತು, ನೀರಿನೊಳಗೆ ಏನೋ ಹೋಗಕ್ಕೆ ಸಾಧ್ಯನೇ ಇಲ್ಲ. ಆ ಅಷ್ಟು ಇನ್ನೂರಡಿ ಆಳದಲ್ಲಿರುವಂತಹ ತಾಯಿಗೆ ತನ್ನ ಮ ಕರುಗಳು ಅಥವಾ ಮರಿಗಳು ಹೊರಗಡೆ ಸತ್ತಿದ್ದು ಹೇಗೆ ಗೊತ್ತಾಯಿತು, ಕರುಳು ಯಾಕೆ ಹಿಂಡಿ ಆಗ್ತಾಯಿದೆ ಅಂದರೆ ಇದಕ್ಕೆಲ್ಲ ಕಾರಣ ಒಂದು ಮೂಲ ತತ್ವ ಇದೆ, ಆಧ್ಯಾತ್ಮಿಕ ತತ್ವ. ನಮ್ಮ ಎಲ್ಲ ಜೀವ ಜಂತುಗಳು, ಪ್ರಾಣಿಗಳು, ಮನುಷ್ಯರು ಎಲ್ಲವನ್ನು ಸೇರಿ ಆತ್ಮಗಳು ಅಂತ ಹೇಳ್ತೀವಲ್ಲ, ಇದರ ಮೇಲ್ಗಡೆ ಒಂದಿರೋದೇ ಪರಮಾತ್ಮ, ಅದರ ಮೇಲಿರುವುದೇ ಉಚ್ಚಾತ್ಮ. ಇದು ಯಾವ ದೇವರಿಗೂ ಸಂಬಂಧಪಟ್ಟಿದ್ದಲ್ಲ. ಇದಕ್ಕೆ ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ. ಆ ಮೂಲ ತತ್ವ ಬ್ರಹ್ಮಾಂಡ, ಅಲ್ಲಿಂದ ಮೈನ್ ಎನರ್ಜಿಯಿಂದ ನಾವು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವೆಲ್ಲ ಇಳಿದು ಬಂದಿದ್ದೀವಿ. ಮೇಲ್ಗಡೆ ಮೂಲ ಬ್ರಹ್ಮಾಂಡ, ಅಲ್ಲಿಂದ ಪರಮಾತ್ಮ, ಕೊನೆಗೆ ನಾವು ಆತ್ಮ, ನಮ್ಮ ದೇಹದಲ್ಲಿರೋದೇ ಆತ್ಮಗಳು. ಹಾಗಾಗಿ ನಮಗೆಲ್ಲ ಇಂಟರ್ಲಿಂಕ್ ಇದೆ. ಹಾಗಾಗಿ ನಾವು ಒಬ್ಬ ವ್ಯಕ್ತಿನ ನಾವು ಹೀಲ್ ಮಾಡ್ತೀವಿ ಅಂತ ಅಂತಂದರೆ ಅರ್ಥ ಏನು, ನಾವೆಲ್ಲ ಬಂದಿರೋದು ಒಂದೇ ಸೋರ್ಸಿಂದ, ಒಂದೇ ಮೂಲದಿಂದ ನಾವು ಬಂದಿದ್ದೀವಿ. ಹಾಗಾಗಿ ನಮ್ಮ ಎಲ್ಲರಿಗೂ ಕೂಡ ಕನೆಕ್ಷನ್ ಇದೆ. ನೋಡಿ, ಒಂದು ಸ್ಕೂಲ್ನಲ್ಲಿ ಒಂದು ಹೊಸ ಟೀಚರ್ ಅಪಾಯಿಂಟ್ ಆಗಿರ್ತಾರೆ. ಮಕ್ಕಳುಗಳನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಅವಾಗ ಅವಳು ಏನು ಮಾಡ್ತಾಳೆ, ಎರಡೇ ದಾರಿ ಇರೋದು, ಹೊಡಿಬೋದು ಅಥವಾ ಶಿಕ್ಷೆ ಕೊಡ್ಬೋದು ಅಥವಾ ಅಬ್ಸೆಂಟ್ ಮಾಡ್ಬೋದು ಮಾಡ್ಬೋದು. ಆದರೆ ಈ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಒಂದು ಸಿಲ್ವಾ ಮೈಂಡ್ ಕಂಟ್ರೋಲ್ ಟೆಕ್ನಿಕ್ ಅಂತ ಇದೆ. ಆ ಒಂದು ಟೆಕ್ನಿಕ್ ಮುಖಾಂತರ ವರ್ಕ್ ಮಾಡಿದಾಗ ಅವಳ ಕೆಲಸ ಬಹಳ ಸಲೀಸಾಗಾಯಿತು. ಆಶ್ಚರ್ಯ ಆಗುತ್ತೆ ನಿಮಗೆ, ಇಂಥದ್ದು ಇದೆಯಾ ಅಂತ ಅಂದ್ಬಿಟ್ಟು. ಈ ಒಂದು ಆಧ್ಯಾತ್ಮಿಕ ಒಂದು ತತ್ವ ಏನಿದೆ, ನಾವೆಲ್ಲರೂ ಕೂಡ ಒಬ್ಬರಿಗೆ ಒಬ್ಬರಿಗೆ ಕನೆಕ್ಟ್ ಆಗಿದ್ದೀವಿ. ಈ ಒಂದು ತತ್ವದ ಆಧಾರ ತಗೊಂಡಾಗ ಆ ಟೀಚರ್ ಏನು ಮಾಡ್ತಾಳೆ, ಶನಿವಾರ ದಿವಸ ಮನೆಯಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾಳೆ. ಮೆಡಿಟೇಷನ್ ಮಾಡುವಾಗ ವಿಜುವಲೈಸೇಷನ್ ಅಂದರೆ ಕಾಲ್ಪನಿಕವಾಗಿ ಕಲ್ಪನೆ ಮಾಡ್ಕೋತಾಳೆ. ನಾಳೆ ಸೋಮವಾರ ದಿವಸ ನಾನು ಸ್ಕೂಲ್ಗೆ ಹೋಗ್ತೀನಿ, ಅಲ್ಲಿಂದ ಅರವತ್ತು ಜನ ಹುಡುಗರು ಕೂತಿರ್ತಾರೆ. ನಾನು ಹೋದ ತಕ್ಷಣವೇ ಎಲ್ಲರೂ ಪಿನ್ ಡ್ರಾಪ್ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತಾರೆ, ಒಂದು ಚೂರು ಗಲಾಟೆ ಮಾಡೋದಿಲ್ಲ, ಅವರ ಬ್ರೈನ್ ವೇವ್ಸ್ ಎಲ್ಲ ಕಾಮಾಗಿರುತ್ತೆ, ಒಂದು ಚೂರು ಗಲಾಟೆ ಮಾಡೋದಿಲ್ಲ, ನಾವು ಹೇಳೋ ಮಾತುಗಳನ್ನೇ ಕೇಳ್ತಾರೆ ಅಂತ ಮೈಂಡ್ ಪ್ರೋಗ್ರಾಮಿಂಗ್ ಮಾಡ್ಕೋತಾಳೆ. ನೀವು ಕೇಳ್ಬೋದು ಸಾಧ್ಯ ಇದೆಯಾ ಅಂತ. ನೂರಕ್ಕೆ ನೂರು ಪರ್ಸೆಂಟ್ ಇದು ಸಾಧ್ಯ ಇದೆ. ನನ್ನ ಕ್ಲಿನಿಕಲ್ಲಿ ಮಾಡಿದ್ದೀನಿ, ಎಷ್ಟೋ ಜನ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ, ಇದು ಖಂಡಿತ ವರ್ಕ್ ಆಗುತ್ತೆ ಬಂಧುಗಳೇ. ಮಾಡ್ತಾಳೆ. ಶನಿವಾರ ಕೇವಲ ಮಾಡಿದ್ದು ಇಪ್ಪತ್ತು ನಿಮಿಷದ ಒಂದು ಮೆಡಿಟೇಷನ್ನು. ಅದಾದ ನಂತರ ಭಾನುವಾರ ರಜೆ ಇರುತ್ತೆ. ಸೋಮವಾರ ಅವಳು ಶಾಲೆಗೆ ಬಂದಾಗ ಅವಳಿಗೆ ಆಶ್ಚರ್ಯ, ಹೋದ ತಕ್ಷಣವೇ ಮಕ್ಕಳೆಲ್ಲರ ಮನ್ ಮಂತ್ರಮುಗ್ಧರಾಗಿ ಕೂತಿರ್ತಾರೆ. ನೋಡಿ ಎಷ್ಟು ಆಶ್ಚರ್ಯ. ಇದು ಆಧ್ಯಾತ್ಮಿಕದ ಒಂದು ಹಿನ್ನೆಲೆ ಇದ್ದರೂ ಕೂಡ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಅಂತ ಏನಂತಂದರೆ ಈ ಕಾಸ್ಮಾಕ್, ಈ ಬ್ರಹ್ಮಾಂಡ ರಹಸ್ಯ ಎಷ್ಟು ಚೆನ್ನಾಗಿದೆ ಅಂತಂದರೆ ಪ್ರತಿಯೊಂದು ಕೂಡ ನಾವು ಟ್ಯೂನ್ ಮಾಡ್ಬೋದು. ಹೇಗೆ ನಮಗೆ ರೇಡಿಯೋನಲ್ಲಿ ಟ್ಯೂನ್ ಮಾಡಿದಾಗ ನಮಗೆ ಬೇಕಾದಂತಹ ಸ್ಟೇಷನ್ಗಳನ್ನು ನಾವು ಹೇಗೆ ನಾವು ಕೇಳಿಸ್ಕೋತೀವೋ ಹಾಗೆ ಮನುಷ್ಯನ ಮನಸ್ಸನ್ನು ಕೂಡ, ನಮ್ಮ ಹೊರಗಡೆ ನಡೀತಿರುವಂತಹ ಕ್ರಿಯೆಗಳನ್ನು ಕೂಡ ನಾವು ಟ್ಯೂನಿಂಗ್ ಮಾಡಬಹುದು. ಯಾವಾಗ ನಮ್ಮ ಮ ಮನಸ್ಸಿನ ಒಳಗಡೆ ನಾವು ಕೆಲವೊಂದು ಆಲೋಚನೆಗಳನ್ನು ನಾವು ಹರಿಸ್ತಾ ಇರ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಲೋಚನೆಗಳು ಬರೀ ಪದಗಳಲ್ಲ, ಆಲೋಚನೆಗಳ ಜೊತೆಗೆ ಭಾವನೆಗಳನ್ನು ಸೇರಿಸಿದಾಗ ಏನಾಗುತ್ತೆ, ಅದಕ್ಕೊಂದು ಶಕ್ತಿ ಬರುತ್ತೆ. ಆಲೋಚನೆ ಪ್ಲಸ್ ಭಾವನೆ, ಅದಕ್ಕೊಂದು ಶಕ್ತಿ. ಆ ಶಕ್ತಿಯನ್ನು ಹರಿಯ ಬಿಟ್ಟಾಗ ಹೊರಗಿನ ಕಾಸ್ಮಾಸ್ ಇದೆಯಲ್ಲ, ಅದು ಕೂಡ ನಮಗೆ ಸಹಾಯ ಮಾಡುತ್ತೆ. ಕಾಸ್ಮಾಸ್ ಅಂದರೆ ಯೂನಿವರ್ಸಲ್ ಎನರ್ಜಿ. ನಾವು ಕೆಲವರು ಹೇಳ್ತಾರೆ, ನೀವೇನಾದ್ರು ಕೇಳ್ಕೊತಾ ಇದ್ದರೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ, ಯಾವಾಗಲೂ ಕೆಟ್ಟ ಮಾತಾಡಬೇಡ ಅಂತ ಹೇಳ್ತೀವಿ, ಗಾದೆ ಗಾದೆ ಮಾತು. ಹಾಗೆಯೇ ನಾವು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಏನು ಭಾವನೆಗಳು ಬರ್ತಾ ಇರುತ್ತೆ, ಏನು ಬೇಡಿಕೆಗಳು ಬರ್ತಾ ಇರುತ್ತೆ, ಅದು ತೀಕ್ಷ್ಣವಾಗಿದ್ದರೆ ಖಂಡಿತ ಯೂನಿವರ್ಸಲ್ ಎನರ್ಜಿ ಸಪೋರ್ಟ್ ಮಾಡಿ ಅದು ನಮಗೆ ಸಹಾಯ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗಾದರೆ ಈ ಪಂಚೇಂದ್ರಿಯಗಳ ಲಿಮಿಟೇಷನ್ ಇತಿಮಿತಿ ಮೀರಿ ನಾವು ಕೆಲಸ ಮಾಡಬಹುದಾ? ಖಂಡಿತ. ಕಣ್ಣಿಗೆ ಕಾಣದೇ ಇರುವಂತಹ, ಎಲ್ಲೋ ಇರುವಂತಹ ಅಮೇರಿಕಾದಲ್ಲೋ ಕೆನಡಾದಲ್ಲೋ ಒಬ್ಬ ಮಗ ಇರ್ತಾನೆ, ಅವನಿಗೇನೋ ಆರೋಗ್ಯ ಸುಧಾರಿಸ್ಬೇಕು, ಏನು ಮಾಡಬೇಕು? ನಾವು ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿ. ಕೇಳೋಕ್ಕೆ ಸಿಂಪಲ್ ಅನಿಸ್ಬೋದು, ಏನು ಮಹಾ ಅಂತ, ಇದು ವರ್ಕ್ ಆಗುತ್ತಾ ಅನ್ಬೋದು. ಖಂಡಿತ ವರ್ಕ್ ಆಗುತ್ತೆ, ಆಗಿದೆ, ಮುಂದೆ ಕೂಡ ಆಗುತ್ತೆ. ಯಾಕಂದರೆ ಇನ್ಮೇಲೆ ಪ್ರಪಂಚ ನಡೀತಾ ಇರೋದೇ ಎನರ್ಜಿ ಲೆವೆಲಲ್ಲಿ. ನೀವು ಕೇಳ್ಬೋದು ಪ್ರತಿಯೊಂದಕ್ಕೂ ಕೂಡ, ಇದು ಡೆಮಾಕ್ರಸಿ, ನಮಗೆ ಎಲ್ಲದಕ್ಕೂ ಆಧಾರ ಬೇಕು. ಆಯಿತು, ತಪ್ಪೇನಿಲ್ಲ. ಯಾಕಂದರೆ ಏನೂ ಇಲ್ಲದೇ ಇದ್ದಾಗ ನನಗೆ ಕೋಪ ಬರಬೇಕು. ಯಾಕಂದರೆ ಸುಳ್ಳು ಸುಳ್ಳು ಹೇಳಬೇಕಾದಾಗ ಏ ಬಾಯಿ ಮುಚ್ಕೊಂಡು ಕೂತ್ಕೋ, ಕೇಳಬೇಡ ಅಂತ ನಾವು ಅನ್ಬೋದು. ಯಾವಾಗ ನಮ್ಮಲ್ಲಿ ಇಡೀ ಬ್ರಹ್ಮಾಂಡದ ರಹಸ್ಯ ನಮಗೆ ಅರ್ಥವಾಗ್ತಾ ಇರುತ್ತೆ, ನೀವು ಕೇಳುವಂತಹ ಸಾವಿರ ಸಾವಿರ ಪ್ರಶ್ನೆಗಳಿರಲಿ, ಅದಕ್ಕೆ ನನ್ನ ಹತ್ರ ಉತ್ತರ ಇದೆ ಬಂಧುಗಳೇ. ಯಾಕಂದರೆ ಸಾಕಷ್ಟು ಜನಗಳ ಜೊತೆ ಇದರ ಬಗ್ಗೆ ನಾವು ಡಿಸ್ಕಸ್ಗಳು ಮಾಡ್ತಾ ಇರ್ತೀವಿ, ಸಾಕಷ್ಟು ಬಲ್ಲವರ ಜೊತೆ, ಕಲಿತವರ ಜೊತೆ ಇದರ ಬಗ್ಗೆ ನಾವು ಚರ್ಚೆಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ವೇದಿಕೆಗಳನ್ನ ಕ್ರಿಯೇಟ್ ಮಾಡಿದಾಗ ನಮಗೆ ಇದು ಸತತವಾಗಿ ಮನವರಿಕೆ ಆಗ್ತಾ ಇದೆ. ನಿಮಗೆ ಗೊತ್ತಿದೆ, ಯೋಗ ಯೋಗ ಅನ್ನೋ ವಿಷಯ ಯಾರು ಗೊತ್ತಿಲ್ಲ. ಯೋಗ ಅಂತಂದರೆ ಸಂಯೋಗ.
ಮನಸ್ಸು ಮತ್ತು ದೇಹ ಎರಡು ಸಂಯೋಗ ಮಾಡಿದಾಗ ನಾವು ಯೋಗ ಅಂತ ಹೇಳ್ತೀವಿ. ಬರೀ ಯೋಗ ಅಷ್ಟೇನಾ? ಅಲ್ಲ. ಈಗಿನ ಮಾಡ್ರನ್ ಯೋಗ ಬಿಟ್ಟುಬಿಡಿ, ಜಿಮ್ಗಳಲ್ಲಿ ಹೋಗ್ಬಿಟ್ಟು ಮ್ಯೂಸಿಕ್ ಹಾಕೊಂಡು ಮಾಡ್ತೀವಲ್ಲ, ಅದಲ್ಲ. ಅಷ್ಟಾಂಗ ಯೋಗಗಳಲ್ಲಿ ಕೇವಲ ನಾಲ್ಕುಗಳನ್ನು ಮಾತ್ರ ನಾನು ಮುಖ್ಯವಾಗಿ ತಗೋತೀನಿ. ನಿಮಗೆ ಗೊತ್ತಿರೋಂಗೆ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಮತ್ತು ಕ್ರಿಯಾಯೋಗ. ಕರ್ಮಯೋಗ ಏನು ಮಾಡುತ್ತೆ? ದೇಹದ ಬಗ್ಗೆ ಎಕ್ಸಸೈಸ್ ಮಾಡು, ವ್ಯಾಯಾಮ ಮಾಡು, ಬೇರೆ ಬೇರೆ ಆಸನಗಳನ್ನು ಮಾಡುವಂಥ ಕರ್ಮಯೋಗ ನಿಮ್ಗೆ ಹೇಳ್ಕೊಡುತ್ತೆ. ಭಕ್ತಿ ಯೋಗ ಮಾಡುತ್ತೆ ಎಮೋಷನಲ್ ಭಾವನೆಗಳು, ನಮ್ಮ ದೇಹದ ಹೊರಭಾಗದಲ್ಲಿ ಎಮೋಷನಲ್ ಬಾಡಿ ಅಂತ ಇರುತ್ತೆ. ಫಿಸಿಕಲ್ ಬಾಡಿ ಆದಮೇಲೆ ಎಮೋಷನಲ್ ಬಾಡಿ, ಅದಕ್ಕೆ ಭಕ್ತಿ ಯೋಗ ಸಹಾಯ ಮಾಡುತ್ತೆ. ಇವಾಗ ನಾರ್ತ್ ಇಂಡಿಯಾ ಅಂತ ಕಡೆ ಎಲ್ಲ ಅಲ್ಲಿ ಯಾರು ಕರ್ಮಯೋಗಗಳು ಕಡಿಮೆ, ಅಲ್ಲಿ ಅಲ್ಲೆಲ್ಲ ಭಕ್ತಿ ಯೋಗ ಜಾಸ್ತಿ. ಇವತ್ತು ಯಾವುದೇ ಒಂದು ಚಾನಲ್ ಹಾಕಿ, ಯಾವುದೇ ಒಂದು ಹಾಕಿ, ಈ ರಾಜಸ್ಥಾನ್ ಅಂತ ಕಡೆ ಎಲ್ಲ ಭಕ್ತಿ ಯೋಗಗಳು, ಆ ಮ್ಯೂಸಿಕ್ ಮ್ಯೂಸಿಕ್ ಥೆರಪಿ, ಆ ಡೋಲುಗಳನ್ನು ಬಾರಿಸ್ಕೊಂಡು ಡ್ಯಾನ್ಸ್ ಮಾಡೋದು, ಅವರ ಮದುವೆ ಕಾರ್ಯಕ್ರಮಗಳಲ್ಲೂ ಕೂಡ ಡ್ಯಾನ್ಸು, ಹಾಡುಗಳು, ಲಲಿತ ಕಾರ್ಯಕ್ರಮಗಳೆಲ್ಲ ಮಾಡೋದು, ಅವೆಲ್ಲ ಭಕ್ತಿ ಯೋಗವನ್ನು ತೋರಿಸ್ತಾ ಹೋಗುತ್ತೆ. ಯೋಗಗಳಲ್ಲಿ ಅದು ಕೂಡ ಒಂದು ಮಾರ್ಗ, ಅದು ಒಂದೇ ಮಾರ್ಗ ಅಲ್ಲ, ಅದು ಒಂದು ಮಾರ್ಗ. ಹಾಗೆ ಜ್ಞಾನಯೋಗ, ಜ್ಞಾನಯೋಗದಲ್ಲೇನು? ಓದೋದು, ಮಾಡೋದು, ಕಲಿತ್ಕೊಳ್ಳೋದು, ಡಿಬೇಟ್ಗಳು ಮಾಡೋದು, ಹತ್ತು ಜನಗಳ ಜೊತೆ ಸಂಪರ್ಕವನ್ನು ಏರ್ಪಡಿಸ್ಕೊಂಡು ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋದು, ಇವೆಲ್ಲ ಜ್ಞಾನಯೋಗ. ಅದರಲ್ಲೇ ಹಿಂದೆ ನಮಗೆ ಹರಿಕತೆಗಳು ಇವೆಲ್ಲ ಬರ್ತಾಯಿತ್ತು. ಜ್ಞಾನವನ್ನು ಒಬ್ಬರಿಂದ ಒಬ್ಬರಿಗೆ ಪ್ರಸಾರ ಮಾಡುವುದೇ ಜ್ಞಾನಯೋಗ. ಈಗ ನಾವು ಟಿ ವಿನಲ್ಲಿ ಮಾಡ್ತಾ ಇರೋದೇ ಜ್ಞಾನಯೋಗ. ಇದು ಕೂಡ ಅಷ್ಟಾಂಗ ಯೋಗದ ಒಂದು ಭಾಗ. ನೆಕ್ಸ್ಟ್ ಇನ್ನೊಂದು ಯಾವುದು? ನಾಲ್ಕರಲ್ಲಿ ಮುಖ್ಯವಾಗಿದ್ದು ಹೇಳಿದೆ, ಕರ್ಮಯೋಗ ಆಯಿತು, ಭಕ್ತಿಯೋಗ ಆಯಿತು, ಜ್ಞಾನಯೋಗ ಆಯಿತು, ಮುಂದಿಂದು ಕ್ರಿಯಾಯೋಗ. ಇದಕ್ಕೆ ನಾವು ಬರ್ತಾ ಇದ್ದೀವಿ. ಕ್ರಿಯೆ, ಕ್ರಿಯೆ ಏನು? ಸಮ ಒಂದು ಕ್ರಿಯೇಟಿವಿಟಿ ನಡೀತಾ ಇರಬೇಕು. ಕ್ರಿಯಾಯೋಗ. ಕ್ರಿಯಾಯೋಗದಲ್ಲಿ ಬಂಧುಗಳೇ ಎಲ್ಲ ಈ ಎನರ್ಜಿ ಲೆವೆಲ್ಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳು ಬರುತ್ತೆ. ಎನರ್ಜಿ ಅಂತಂದ್ರೇನು? ಒಂದು ಮನುಷ್ಯನ ದೇಹವನ್ನೇ ತಗೊಳ್ಳಿ, ಆರು ಮುಖ್ಯ ಚಕ್ರಗಳಿವೆ. ಚಕ್ರಗಳು ಅಂತಂದ್ರೇನು? ಕಟ್ ಮಾಡೋರು ಕಾಣೋದಿಲ್ಲ, ಆದರೆ ಆ ಬಿಂದುಗಳು, ಆ ಬಿಂದುಗಳ ಹತ್ರ ಅದರ ಬಗ್ಗೆ ವಿಶ್ಲೇಷಣೆ ಮಾಡಿದಾಗ ಎನರ್ಜಿ ಸೆಂಟರ್ಸ್ ಅಂತ ಹೇಳ್ತೀವಿ. ನೋಡಿ, ಆಗಲೇ ಎನರ್ಜಿ ಅಂತ ಪದ ಬಂತು. ಸಾಮಾನ್ಯವಾಗಿ ನಮ್ಗೆ ಗೊತ್ತಿಲ್ಲದೆ ಎನರ್ಜಿನ ಎಷ್ಟು ಸಹಜವಾಗಿ ಯೂಸ್ ಮಾಡ್ತೀವಿ ಅಂದರೆ, ಯಾವುದೋ ಒಂದು ಪ್ರೆಗ್ನೆಂಟ್ ಲೇಡಿ ಇರುತ್ತೆ, ನಾವು ಏನಂತ ಹೇಳ್ತೀವಿ ನಾರ್ಮಲ್, ಓ ಅವಳ ಕಾಂತಿ ಎಷ್ಟು ಚೆನ್ನಾಗಿದೆ ಮುಖದಲ್ಲಿ. ಕಾಂತಿ ಅಂದರೆ ಏನು? ಎನರ್ಜಿ. ನಮಗೆ ಗೊತ್ತಿಲ್ಲ, ಆ ಎನರ್ಜಿ ಅನ್ನೋ ಪದವನ್ನು ಉಪಯೋಗಿಸ್ತೀವಿ. ಡೆಲಿವರಿ ಆದಮೇಲೆ ಅಯ್ಯೋ ಪಾಕ ಮಖ ಎಲ್ಲ ಇಳಿದೋಗ್ಬಿಡ್ತು, ಆ ಕಾಂತಿನೇ ಇಲ್ಲ ಅಂತೀವಿ. ಕಾಂತಿ ಇಲ್ಲ ಅಂದ್ರೇನು? ಎನರ್ಜಿ ಕಡಿಮೆ ಆಯಿತು. ಡೆಲಿವರಿ ಆದಾಗ ಮಗು ಹುಟ್ಟಿದ ಮೇಲೆ ಆ ತಾಯಿಯ ಒಂದು ಶಕ್ತಿ, ಮಗುವಿನ ಒಂದು ಎನರ್ಜಿ ಎರಡೂ ಕೂಡ ಡೆಲಿವರಿ ಆಗಿರುತ್ತೆ. ಹಾಗಾಗಿ ಅವ್ರ ಕಾಂತಿ ಕಡಿಮೆ ಆಯಿತು. ನೋಡಿ, ನಮ್ಗೆ ಗೊತ್ತಿಲ್ಲದೇ ಎನರ್ಜಿ ಎನರ್ಜಿ ಅನ್ನೋ ಪದಗಳನ್ನು ನಾವು ಎಷ್ಟು ಉಪಯೋಗಿಸ್ತೀವಿ. ಜ್ವರ ಬಂತು, ಕಾಂತಿಹೀನವಾದ ಅಂತ ಹೇಳ್ತೀವಿ. ಕಣ್ಣುಗಳಲ್ಲಿ ನಿಸ್ತೇಜವಾದ ಅಂತ ಹೇಳ್ತೀವಿ. ಕಣ್ಣುಗಳಲ್ಲಿ ಕಾಂತಿನೇ ಇಲ್ಲ ಅಂತ ಹೇಳ್ತೀವಿ. ಪುಟ್ಟ ಮಕ್ಕಳು ನೋಡಿದಾಗ ಓ ಇಷ್ಟು ಕಾಂತಿಯುಕ್ತವಾಗಿದೆ ಅಂತ ಹೇಳ್ತೀವಿ. ಒಳ್ಳೆ ಹದಿನಾರು ಹದಿನೆಂಟು ವರ್ಷದ ತರುಣಿಯನ್ನು ನೋಡಿದಾಗ ಮಖದಲ್ಲಿ ಎಷ್ಟು ಕಳೆ ಇದೆ ಅಂತ ಹೇಳ್ತೀವಿ, ಎನರ್ಜಿ ಇದೆ ಅಂತ ಹೇಳ್ತೀವಿ. ನೋಡಿದ್ರ ಎಷ್ಟು ಎನರ್ಜಿ ಅನ್ನೋದು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿದೆ. ಬಂಧುಗಳೇ, ಇನ್ನು ಈ ಇಪ್ಪತ್ತೊಂದನೇ ಶತಮಾನದ ನಂತರ, ಜೊತೆಗೆ ಇಪ್ಪತ್ತೊಂದನೇ ಶತಮಾನದ ಕೊನೆಯ ಭಾಗದಲ್ಲಿ ಸತ್ಯಯುಗ ಅಂತ ಪ್ರಾರಂಭ ಆಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತರಿಂದನೇ ಪ್ರಾರಂಭ ಆಗಿದೆ.
ಇನ್ನು ಮುಂದೆ ನಡೆಯುವಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಎನರ್ಜಿ, ಎನರ್ಜಿ, ಎನರ್ಜಿ. ಈ ಎನರ್ಜಿ ತರಂಗಗಳಿಂದ ಕೂಡ ಈ ಜೀವನ ನಡೀತಾ ಹೋಗುತ್ತೆ. ಪ್ರತಿಯೊಂದು ಕೂಡ ರೇಖಿ ಇರ್ಬೋದು, ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ಕೈಯಿಂದ ಕೊಡುವಂತಹ ಎನರ್ಜಿ ಇರ್ಬೋದು. ಹಿಂದಿನ ಈ ಯುಗ ಯುಗಾಂತರಗಳಲ್ಲಿ ಈ ಬುದ್ಧನ ಕಾಲದಲ್ಲಿ ಅಂಗೈಯಿಂದ ಎನರ್ಜಿಯನ್ನು ಕೊಟ್ಟು ಒಬ್ಬರನ್ನ ಹೀಲ್ ಮಾಡ್ತಾ ಇದ್ದ ಅಂತ ನಾವು ಕೇಳಲ್ಪಟ್ಟಿದ್ದೀವಿ. ಹಾಗೆ ಕ್ರೈಸ್ತನ ಕಾಲದಲ್ಲೂ ಕೂಡ ಅವನು ಎನರ್ಜಿಯ ಟಚ್ ಹೀಲಿಂಗ್, ಕೈಗಳನ್ನು ಮುಟ್ಟಿ ಎನರ್ಜಿಯನ್ನು ಫ್ಲೋ ಮಾಡಿ ಅವನು ಬದುಕಿಸ್ತಾ ಇದ್ದ, ಕಾಯಿಲೆಗಳನ್ನು ಗುಣ ಮಾಡ್ತಾ ಇದ್ದ ಅಂತ ಕೇಳ್ತಾ ಇದ್ವು. ಅದಾದಮೇಲೆ ಕೆಲವೊಂದು ಕಲಿಯುಗದ ತೊಂದರೆಗಳಿಂದ ಅವೆಲ್ಲ ಮರೆತು ಹೋಗ್ತಾ ಬಂತು. ಕಾಲಗಳು ಮುಂದೆ ಮುಂದೆ ಸರಿದ ಹಾಗೆ ಎಲ್ಲವೂ ಕೂಡ ಬದಲಾಗ್ತಾ ಹೋಗ್ತಾ ಇರುತ್ತೆ. ನಮ್ಮ ನಂಬಿಕೆಗಳು, ನಮ್ಮ ಆಚರಣೆಗಳು ಕೂಡ, ಪ್ರತಿಯೊಂದು ಆಯಾಮಗಳು ಕೂಡ, ಪ್ರತಿಯೊಂದು ಕೂಡ ಚಲನವಾಗಿರುತ್ತೆ. ಯಾವುದು ಕೂಡ ಚಲನರಹಿತ ಯಾವುದೂ ಅಲ್ಲ, ಪ್ರತಿಯೊಂದು ಕೂಡ ಲೈಫ್ ಸೈಕಲ್ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಈಗ ಮತ್ತೆ ಆ ಎನರ್ಜಿ ಸೆಂಟರ್ಗೆ ನಾವು ಬರ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದದ್ದು ವಿಜುವಲೈಸೇಷನ್, ಅಂದರೆ ಕಾಲ್ಪನಿಕವಾಗಿ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುವುದು. ಬಂಧುಗಳೇ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಲ್ಪನೆ ಅಷ್ಟು ಶಕ್ತಿ ಇದೆಯಾ ಅಂತ. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಐವತ್ತು ಅಡಿಯ ಒಂದು ಎಲೆಕ್ಟ್ರಿಕ್ ಪೋಲ್ ನೆಲದ ಮೇಲೆ ಬಿದ್ದಿದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನಾನು ನಿಮಗೆ ಒಂದು ಚಾಲೆಂಜ್ ಕೊಡ್ತೀನಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಆ ಎಂಡಿಂದ ಈ ಮ ಕೊನೆಯವರೆಗೆ ನಡ್ಕೊಂಡು ಬರಬೇಕು ಅಂತ. ಕಾಲನ್ನು ಕೆಳಗಡೆ ಇಡಬಾರ್ದು, ನೀವು ನಡೀತೀರ, ಆಗತ್ತೆ. ಅದೇ ಒಂದು ಎಲೆಕ್ಟ್ರಿಕ್ ಪೋಲ್ನ ಇಪ್ಪತ್ತು ಅಡಿ ಎತ್ತರದಲ್ಲಿ ಇಟ್ಟುಬಿಟ್ಟು ಅಲ್ಲಿಂದ ಅಲ್ಲಿಯವರೆಗೆ ನಡಿ ಅಂತಂದಾಗ ನಿಮ್ಮ ಮನಸ್ಸು ಸ್ವಲ್ಪ ಸ್ವಲ್ಪ ಅಳಕಾಗತ್ತೆ. ಓ, ಮೇಲಿಂದ ಕೆಳಗೆ ಬಿದ್ದರೆ ನಿಮ್ಮ ತಲೆಯ ಒಳಗಡೆ ಒಂದು ಟಾಕ್ ಓವರ್ ನಡೀತಾ ಇರುತ್ತೆ, ಏನೋ ಭಯ. ಅಕಸ್ಮಾತ್ ಹೊರಗಡೆ ನಿಮಗೆ ಡಿಟರ್ಮಿನೇಷನ್ ಇರುತ್ತೆ, ನಾನು ನಡೀಬೇಕು ಅಂತ, ಆದರೆ ಮನಸ್ಸಿನ ಒಳಗಡೆ ಒಂದು ಭಯ ಶುರುವಾಗ್ತಾ ಇರುತ್ತೆ. ಆ ಒಳಗಡೆ ನಡೆಯುವಂತಹ ಇನ್ವಿಸಿಬಲ್ ಟಾಕ್ ಓವರ್ ಇದೆಯಲ್ಲ, ಅದಕ್ಕೆ ಇರುವಂತಹದ್ದು ಧೀಶಕ್ತಿ. ಅದು ಪವರ್ಫುಲ್ ಆಗಿದ್ದಾಗ ಆ ಎಂಡಿಂದ ಈ ಎಂಡವರೆಗೆ ನೀವು ಖಂಡಿತ ನಡೀತೀರ. ಎಷ್ಟೋ ಜನ ಸ್ಪೋರ್ಟ್ಸ್ಗಳಲ್ಲಿ, ಗಿನ್ನಿಸ್ ದಾಖಲೆಗಳಲ್ಲಿ ಅದನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ. ಆದರೆ ಸಾಮಾನ್ಯ ಜನರಿಗೆ ಅದು ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಟಾಕ್ ಓವರ್ ಏನು ನಡೀತಾ ಇರುತ್ತೆ ಅದು ಒಂದು ಕಡೆ ಹೇಳ್ತಾ ಇರುತ್ತೆ, ಓ ನೀ ಮೇಲಿಂದ ಬಿದ್ದರೆ ಕಾಲು ಮುರಿದೋಗುತ್ತೆ, ನಿನ್ನ ಹೆಂಡತಿ ಮಕ್ಕಳ ಕಥೆ ಏನು. ಯಾವಾಗಲೂ ನಮ್ಮ will power versus ನಮ್ಮ ಇಮ್ಯಾಜಿನೇಷನಲ್ಲಿ ಇಮ್ಯಾಜಿನೇಷನೇ ಗೆಲ್ಲದು. ಹಾಗಾಗಿ ಆ ಇಮ್ಯಾಜಿನೇಷನನ್ನು ಕಿಲ್ ಮಾಡೋದನ್ನು ಕಲ್ತ್ಕೊಂಡಾಗ ಯಾರು ಅದನ್ನು ಕಲ್ತಿರ್ತಾರೆ? ನಮ್ಮ ರೋಡಲ್ಲಿ ಆಡುವಂತಹ ದೊಂಬರ ಹುಡುಗಿಗಳು ನೋಡಿ, ಒಂದು ತಂತಿಯ ಮೇಲೆ ನಡಿಗೆಯನ್ನು ಎಷ್ಟು ಸುಲಭವಾಗಿ ನಡೀತಾರೆ ಅಲ್ವಾ? ಅವ್ರಿಗೆ ಆ ಒಂದು ಟ್ಯಾಕ್ಟಿಕ್ಸ್ ಕಲ್ತಿರ್ತಾರೆ. ಪ್ರತಿಯೊಂದನ್ನು ಕೂಡ ಸತತವಾಗಿ ಪ್ರಯತ್ನ ಪಟ್ಟು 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 ಸಾಧನೆ ಮಾಡ್ಕೊಂಡಿರ್ತಾರೆ. ಆ ತಂತಿಯ ಮೇಲೆ ಯಾವುದೇ ಭಯವನ್ನು ಬರದೇ ಇದ್ದಂಗೆ ಆ ಇಂಟರ್ನಲ್ ಇಮ್ಯಾಜಿನೇಷನ್ನ ಕಟ್ ಮಾಡುವಂಥ ಒಂದು ಕಲೆ ಅವರಿಗೆ ಸಾಧನೆ ಆಗಿರುತ್ತೆ ಬಂಧುಗಳೇ. ಹಾಗಾಗಿ ಆ ಇಂಟರ್ನಲ್ ಇಮ್ಯಾಜಿನೇಷನ್ನು ಸ್ಟ್ರಾಂಗ್ ಆಗಿದ್ದಾಗ ಅದನ್ನೇ will power ಅಂತ ಹೇಳೋದು. ನಾವು ಏನೇ ಬೇಕಾದ್ರೂ ಈ ಪ್ರಪಂಚದಲ್ಲಿ ಸಾಧಿಸಬಹುದು, ಸಾಧಿಸೇ ಇರುವಂತಹದ್ದು ವಿಷಯವೇ ಇಲ್ಲ. ಮೊನ್ನೆ ಯಾರೋ ಫೋನ್ ಮಾಡ್ತಾಯಿದ್ರು, ನಮಗೆ ಅಸಿಡಿಟಿ ಆಗ್ತಾಯಿದೆ, ನೀವು ಟ್ರೀಟ್ ಮಾಡ್ತೀರಾ? ಆಯಿತು, ಓಕೆ ಮಾಡ್ತೀವಿ.
ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ, ಯಾತಕ್ಕೋಸ್ಕರ ಬಂದಿದೆ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹಾಗಾದರೆ ನೀವು ಟ್ರೀಟ್ ಮಾಡಿದ್ಮೇಲೆ ಎಷ್ಟು ದಿವಸ ನಾನು ಆರೋಗ್ಯವಾಗಿರ್ತೀನಿ, ಮತ್ತೆ ಬರೋದಿಲ್ವಾ? ಇವೆಲ್ಲ ಏನು ತೋರಿಸುತ್ತಂದರೆ ಅವರ ಮನಸ್ಸಿನಲ್ಲಿ ಬರ್ತಿರುವಂತಹ ನೆಗೆಟಿವ್ ಥಾಟ್ಸ್. ಅಂದರೆ ಯಾವುದರಲ್ಲೂ ನಂಬಿಕೆ ಇಲ್ಲ. ಯಾವಾಗಲೂ ಕೂಡ ನಂಬಿದಾಗ ಅವ್ರಿಗೆ ಏನು ಬೇಕಾದ್ರೂ ಸಾಧ್ಯ ಆಗುತ್ತೆ. ನಂಬಿಕೆ ಇಲ್ಲದವನಿಗೆ ನೀವು ಔಷಧಿಯೆಲ್ಲ ಮಾತ್ರೆಯೆಲ್ಲ ಯಾವುದೇ ಕಷಾಯ ಕೊಟ್ಟರೂ ಕೂಡ ಅವ್ರ ದೇಹಕ್ಕೆ ನಾಟೋದಿಲ್ಲ. ಕೆಲವರಿಗೆ ಇದೊಂದು ಸಹಜ ಸ್ವಭಾವ ಆಗಿಬಿಡುತ್ತೆ. ಪ್ರತಿಯೊಂದರಲ್ಲೂ ಕೊಂಕನ್ನೇ ಹುಡುಕೋದು. ಯಾವ್ದಾದ್ರು ಒಂದು ಔಷಧಿ ಕೊಟ್ಟರೆ ಅದು ಹೇಗೆ ನಡೆಯುತ್ತೆ, ಆಯುರ್ವೇದಕ್ಕೂ ಅದು ನಡೆಯುತ್ತಾ, ಹೋಮಿಯೋಪತಿ ಅದು ವರ್ಕ್ ಆಗುತ್ತಾ, ಯುನಾನಿ ಇದೆಯಾ, ಇಂತಹ ಪ್ರಶ್ನೆ ಕೇಳೋರಿಗೆ ಖಂಡಿತ ಕಾಯಿಲೆಗಳು ಬಂದೇ ಬರುತ್ತವೆ. ಅವ್ರು ಖಂಡಿತ ಅವ್ರು ಮುಕ್ತ ಆಗೋದೇ ಇಲ್ಲ. ಯಾಕಂದರೆ ಅವೆಲ್ಲ ಸ್ವಯಂ ತಾವೇ ನಿರ್ಮಾಣ ಮಾಡುವಂತಹ ತೊಂದರೆಗಳು. ಈ ನಾನು ಆವಾಗಲೇ ಹೇಳಿದೆ ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳ ಲಿಮಿಟೇಷನ್ ಒಳಗಡೆನೆ ಯಾವ ವ್ಯಕ್ತಿ ವ್ಯವಹಾರ ಮಾಡ್ತಾನೋ ಅವನ ಜೀವನ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಫೇಸ್, ಈಗ ಮಖ ತಗೊಳ್ಳಿ, ಪದೇ ಪದೇ ಮಖದಲ್ಲಿ ಗುಳ್ಳೆಗಳಾಗ್ತಾ ಇರುತ್ತೆ, ಮಖ ವಿಕಾರ ಆಗ್ತಾ ಇರುತ್ತೆ, ಚರ್ಮದ ತೊಂದರೆಗಳಿರುತ್ತೆ. ಅಂತಹ ಈ ಕಾರಣ ಕೇಳ್ಬೋದು. ನಾವು ಯಾವುದೇ ಒಂದು ಸೈಂಟಿಫಿಕ್ ಡಾಕ್ಟರ್ ಹತ್ರ ಹೋದಾಗ ಒಂದು ಡರ್ಮಿಟಾಲಜಿಸ್ಟ್ ಹತ್ರ ಹೋಗಿ ಆಯಿಂಟ್ಮೆಂಟ್ ಹಾಕ್ಕೊಳ್ಳಿ, ಇಂಜೆಕ್ಷನ್ ತೊಗೊಳ್ಳಿ, ಅಥವಾ ಒಂದು ಟ್ರೀಟ್ಮೆಂಟ್ ತೊಗೊಳ್ಳಿ ಯಾವುದೋ ಒಂದು ಅಂತ ಹೇಳ್ತೇನೆ. ಆದರೆ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಮುಖದಲ್ಲಿ ಯಾತಕ್ಕೆ ನಿಮಗೆ ವ್ಯತ್ಯಾಸ ಆಗ್ತಾ ಇದೆ? ಮುಖ ಅಂದ್ರೇನು? ಇಡೀ ದೇಹದಲ್ಲಿ ಹೋಲಿಸ್ಟಿಕ್ ಆಗಿ ಹೀಲಿಂಗ್ ತೊಗೊಂಡಾಗ ಮುಖ ಅಂತಂದರೆ ನಮ್ಮ ದೇಹವನ್ನು ನಾವು ಹೊರಗಿನ ಪ್ರಪಂಚಕ್ಕೆ ತೋರಿಸುವ ಒಂದು ಮಿರರ್ ಇದ್ದಂಗೆ. ಅಂದರೆ ನಮ್ಮ ಒಂದು ವ್ಯಕ್ತಿತ್ವವನ್ನು ಹೊರಗಡೆ ತೋರಿಸ್ಬೇಕಾದ್ರೆ ನಮ್ಮ ಮುಖ ಇಂಪಾರ್ಟೆಂಟು. ಯಾವಾಗ ನಮ್ಮ ಒಂದು ವ್ಯಕ್ತಿತ್ವದಲ್ಲಿ ಕುಂದುಕೊರತೆ ಇರುತ್ತೆ, ನಾವು ಇನ್ನೊಬ್ಬರ ಬಗ್ಗೆ ಆಡ್ಕೋತಾ ಇರ್ತೀವಿ ಅಥವಾ ಇನ್ನೊಬ್ಬರ ಬಗ್ಗೆ ನಂಬಿಕೆ ಇರೋದಿಲ್ಲ, ನಮ್ಮಲ್ಲೇ ನಮಗೆ ಕಾನ್ಫಿಡೆನ್ಸ್ ಇರಲ್ಲ, ಅಂತಹ ವ್ಯಕ್ತಿಗಳೇ ಮುಖದಲ್ಲಿ ವಿಕಾರಗಳು ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಮಾತುಗಳು ಅಷ್ಟೇ, ಅಹಂ ಇರುತ್ತೆ, ನನಗೆ ಎಗೋಯಿಸಮ್ ಇರುತ್ತೆ, ಇನ್ನೊಬ್ಬರ ಮಾತು ಕೇಳೋದಿಲ್ಲ ನಾನು ಅಂಥವ್ರುಗಳೇ ಬಹಳ ಬೇಗ ಕಿವಿಗಳು, ಡ್ರಮ್ಗಳು ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಕಿವಿಯ ಗುಣ ಏನು? ಕಿವಿಯ ಕಿವಿಯ ಲಿಮಿಟೇಷನ್ ಒಂದು ಹತ್ತಡಿ ಇಪ್ಪತ್ತಡಿವರೆಗೂ ಕೇಳೋದಿರ್ಬೋದು. ಆದರೆ ಕಿವಿಯ ಅಂತರ್ಗತವಾದ ಇನ್ವಿಸಿಬಲ್ ಶಕ್ತಿ ಏನು ಅಂತಂದರೆ, ಇದು ನಮಗೆ ಪ್ರಕೃತಿ ಕೊಟ್ಟಿರೋದು, ಕೆಲವೊಂದನ್ನು ಆಲಿಸು, ಹೊರಗಡೆ ಇರುವಂತಹ ಧ್ವನಿಯನ್ನು ಕೇಳು, ಕೊಳಲಿನ ನಾದವನ್ನು ಕೇಳು, ತರಂಗಗಳನ್ನು ಕೇಳು ಅಂತ ದೇವರು ಕೊಟ್ಟಿರುವಂತಹ ಆ ಒಂದು ಶ್ರವಣ ಮಾಧ್ಯಮವೇ ಕಿವಿ. ನಾವೇನು ಮಾಡ್ತೀವಿ, ಅದನ್ನು ಇನ್ನೊಬ್ಬರ ಮಾತು ಕೇಳೋಕ್ಕೆ ಹೋಗಲ್ಲ. ಯಾರು ಮಾತಾಡ್ತಿರುವಾಗ ಕೆಲವರು ಅಸಹನೆಯಿಂದ ಮಾತಕ್ಕೆ ಕಟ್ ಮಾಡಿಬಿಡ್ತಾರೆ, ಅವ್ರ ಮಾತನ್ನೇ ಕೇಳಬೇಕು ಅಂತ. ಅಂಥ ವ್ಯಕ್ತಿಗಳನ್ನು ಗುಂಪು ಮಾಡಿ ನೋಡಿ, ನಾ ಇದನ್ನೆಲ್ಲ ರಿಸರ್ಚ್ ಮಾಡಿದ್ದೀನಿ. ಅಂಥ ವ್ಯಕ್ತಿಗಳಿಗೆ ಬಹಳ ಬೇಗ ಕಿವಿ ಕುಡ್ ಕಿವುಡಾಗ್ತಾ ಹೋಗ್ತಿರುತ್ತೆ. ಕಣ್ಣುಗಳು ಆನಂದವನ್ನು ಒಂದು ಅನುಭವಿಸುವಂತಹ ಸೌಂದರ್ಯ ಪ್ರಜ್ಞೆನೇ ಇರೋದಿಲ್ಲ, ಅಂಥವ್ರೊಳಗೆ ಬಹಳ ಬೇಗ ಕಣ್ಣುಗಳು ಮಂಜಾಗ್ತಾ ಹೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬರೀ ಬೌದ್ಧಿಕ ದೇಹ, ಬರೀ ಕುಡಿತ, ಸೆಕ್ಸ್ ಇಷ್ಟೇ ಮಾಡ್ಕೊಂಡು ಅವ್ರ ಜೀವನ ಮಾಡ್ತಾಯಿರ್ತಾರೆ. ಅವ್ರಿಗೆ ಬರ್ಕೊಡ್ತೀನಿ ಅಂಥವ್ರುಗಳು ಬಹಳ ಬೇಗ ಕಣ್ಣುಗಳು ಮಂಜಾಗ್ತಾ ಹೋಗುತ್ತೆ. ಯಾರು ಆಧ್ಯಾತ್ಮಿಕವಾಗಿ ಮೆಡಿಟೇಷನ್ನು, ಧ್ಯಾನ, ಈ ಋಷಿಗಳ ಸಂಪರ್ಕ ಇಟ್ಕೊಂಡು ಕೆಲವೊಂದು ಅಗೋಚರವಾದ ವಿದ್ಯೆಗಳನ್ನು ಕಲಿತಾ ಇರ್ತಾರೆ. ಈ ನಾಗಾ ಸಾಧುಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಎಷ್ಟು ಜನ ಕನ್ನಡಕ ಹಾಕ್ಕೊಂಡಿದ್ದಾರೆ.
ಆಲ್ಮೋಸ್ಟ್ ಆಲ್ ಯಾರೂ ಇಲ್ಲವೇ ಇಲ್ಲ. ಕಾರಣ, ಅವರು ಯಾವಾಗಲೂ ಗಾಂಜಾ ಹಾಕೊಂಡಿರ್ಬೋದು ಅಥವಾ ಬೇರೆ ವಿಧಾನಗಳಿಂದ ಅವರು ಆಧ್ಯಾತ್ಮಿಕ ಪೂಜೆಗಳನ್ನು ಮಾಡ್ಬೋದು. ಆದರೆ ಅವರು ಸದಾ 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 ಅವರು ಆಧ್ಯಾತ್ಮಿಕ ಕಾಸ್ಮಿಕ್ ಎನರ್ಜಿಗೆ ಅವರ ಮನಸ್ಸು ಸಂಪರ್ಕದಲ್ಲಿರುತ್ತೆ ಬಂಧುಗಳೇ. ಹಾಗಾಗಿ ಅವರ ಮನಸ್ಸು ನಮ್ಮ ಈ ಒಂದು ಐದು ಪಂಚ ಇಂದ್ರಿಯಗಳಿದೆಯಲ್ಲ ಅದರ ಬಿಯಾಂಡ್ ಹೋಗ್ತಾ ಇರುತ್ತೆ. ಯಾವಾಗ ನಮ್ಮ ಮೈಂಡು, ಮನಸ್ಸು, ಬಾಡಿ ಮೂರು ಕೂಡ ಪಂಚೇಂದ್ರಿಯಗಳ ಲಿಮಿಟೇಷನ್ ಮಾ ದಾಟಿ ನಾವು ಅದಕ್ಕೆ ಕೆಲಸಗಳನ್ನು ಕೊಡ್ತೀವೋ ಅದು ಅಷ್ಟು ಆ್ಯಕ್ಟಿವ್ ಆಗಿರುತ್ತೆ. ಹಾಗೆ ನಾವು ಏನು ಮಾಡ್ಬೋದು? ಸಾಕಷ್ಟು ಕೆಲಸಗಳು ಮಾಡ್ಬೋದು. ಅದಕ್ಕೆ ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತ ಹೇಳ್ತಾರೆ. ಪ್ರತಿಯೊಂದನ್ನು ಕೂಡ ನಮ್ಮ ಮಾನಸಿಕ ಕಲ್ಪನೆಗಳ ಮುಖಾಂತರ ನಾವು ಟ್ರೀಟ್ ಮಾಡ್ಬೋದು, ಜೀವನವನ್ನು ಸರಿ ಹೊಂದಿಸ್ಕೋಬೋದು, ಇನ್ನೊಬ್ಬರನ್ನು ಟ್ರೀಟ್ ಮಾಡ್ಬೋದು, ಎಷ್ಟೋ ಕಾಯಿಲೆಗಳನ್ನು ಕೂಡ ನಾವು ಗುಣಪಡಿಸ್ಕೋಬೋದು. ನನ್ನ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಕ್ಲಿನಿಕ್ನಲ್ಲಿ ಬರುವಂತಹ ಯಾವುದೇ ಕಾಯಿಲೆ ಇರಲಿ, ಮೊನ್ನೆ ಇತ್ತೀಚೆಗೆ ಒಬ್ಬ ಎಪ್ಪತ್ತೆಂಟು ವರ್ಷದ ಒಬ್ಬ ಯಂಗ್ ಯಂಗ್ ಮನುಷ್ಯ ಅಂತಲೇ ಹೇಳೋಣ, ತರುಣ ಒಬ್ಬನಿದ್ದ, ಎಪ್ಪತ್ತೆಂಟು ವರ್ಷ, ಸಾಕಷ್ಟು ತೊಂದರೆಗಳು ಅವನ ದೇಹದಲ್ಲಿತ್ತು. ಬರೀ ಎನರ್ಜಿ ಲೆವೆಲಲ್ಲೇ ನಾನು ಟ್ರೀಟ್ ಮಾಡಿದ್ದು. ಕೇವಲ ಐದು ಆರು ಸಿಟ್ಟಿಂಗಲ್ಲೇ ಅವನು ಕಂಪ್ಲೀಟ್ ಅವನ ಕಾಯಿಲೆಗಳೆಲ್ಲ ಗುಣ ಆಗೋಯ್ತು ಕಂಪ್ಲೀಟು. ನಂಗೆ ಆಶ್ಚರ್ಯ ಆಯಿತು, ಹಾಗಾದ್ರೆ ಔಷಧಿ ಮಾತ್ರೆಗಳೆಲ್ಲ ಅವಶ್ಯಕತೆ ಇತ್ತಾ ಅಂತ. ನಾವು ಮಾಡಿದ್ದಷ್ಟೇ, ಅವ್ರು ತಗೋತಿದ್ದಂಥ ಎಲ್ಲ ಔಷಧಿ ಮಾತ್ರೆಗಳನ್ನು ಕೂಡ ಬಿಡಿಸಿ ಬರೀ ಮೆಡಿಟೇಷನ್ನು, ಧ್ಯಾನ ಮತ್ತು ಜೀವನದಲ್ಲಿ ಸುಖವಾಗಿರೋದು, ಜೊತೆಗೆ ಜಲಸ್ಸು ಅಸೂಯೆಗಳನ್ನು ಬಿಡುವಂಥದ್ದು, ಜೀವನವನ್ನು ಸಹಜವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಒಂದು ಮೆಥಡ್ಗಳನ್ನು ಅವನು ಹೇಳ್ಕೊಟ್ಟೆ ಬಂಧುಗಳೇ ಅಷ್ಟೇ. ಹಾಗಾಗಿ ಪ್ರತಿಯೊಂದು ನಮ್ಮ ದೇಹದ ತೊಂದರೆಗಳಿಗೂ ಕೂಡ ನಮ್ಮ ಮಾನಸಿಕ ಸ್ಥಿತಿಯೇ ಕಾರಣ. ಒಂದು ಕ್ಷಣ ನಮ್ಮ ದೇಹದಲ್ಲಿ ಯಾವ ಥರ ಭಾವನೆ ಇದೆ, ನಾವು ನಮ್ಮಲ್ಲಿ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀವ, ನಮ್ಮನ್ನು ನಾವು ಪ್ರೀತಿಸ್ತಾ ಇದ್ದೀವ. ಕೆಲವೊಂದು ಟೆಕ್ನಿಕ್ಗಳಿದೆ, ಮಿರರ್ ಟೆಕ್ನಿಕ್ ಅಂತ ಇದೆ. ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನಾವೇ ನೋಡಿಕೊಂಡಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎಷ್ಟೋ ಜನಕ್ಕೆ ಕನ್ನಡಿಯಲ್ಲಿ ಅವರ ಕಣ್ಣುಗಳನ್ನು ಅವರು ನೋಡ್ಕೊಳ್ಳೋಕೆ ಆಗೋದೇ ಇಲ್ಲ. ಯಾಕಂದರೆ ಅವ್ರಿಗೆ ಒಂದು ರೀತಿಯ ಗಿಲ್ಟಿ ಇರುತ್ತೆ. ಈ ಥರ ಎಲ್ಲ ಎಕ್ಸ್ಪೆರಿಮೆಂಟ್ಗಳು ಸಾಕಷ್ಟು ಸಾವಿರಾರು ಸಾವಿರಾರುಗಳಿವೆ. ಇಷ್ಟೊಂದೆಲ್ಲ ಮೆಥಡ್ಗಳನ್ನು ಅಳವಡಿಸಿಕೊಂಡಾಗ ಈ ಮಾಡ್ರನ್ ಯುಗದಲ್ಲೂ ಕೂಡ ಹೊಸ ಹೊಸ ಆವಿಷ್ಕಾರಗಳು ಬರ್ತಾ ಇದೆ. ಎನರ್ಜಿ ಸೆಂಟರ್ಗಳಿವೆ, ಎನರ್ಜಿ ಇನ್ಕ್ರೀಸ್ ಮಾಡೋಕ್ಕೆ ಸಾಕಷ್ಟು ತ ತಂತ್ರ ತಂತ್ರಜ್ಞಾನಗಳಿವೆ. ಇದನ್ನು ಉಪಯೋಗಿಸ್ಕೊಂಡು ಟ್ರೀಟ್ ಮಾಡಿದಾಗ ಮನುಷ್ಯನ ಆರೋಗ್ಯ ಸಾಕಷ್ಟು ಸುಧಾರಿಸುತ್ತೆ. ಆರೋಗ್ಯ ಅಂತಂದರೆ ಮತ್ತೊಮ್ಮೆ ಹೇಳ್ತೀನಿ, ಹೊರಗಿನ ವಾತಾವರಣದ ಲಯಕ್ಕೆ ಸರಿಯಾಗಿ ನಮ್ಮ ಒಳಗಿನ ವಾತಾವರಣವನ್ನು ಸಮತೋಲನ ಮಾಡುವುದು ಅಷ್ಟೇ. ಅದನ್ನು ಮಾಡೋಕ್ಕೆ ಈ ಒಂದು ತರಂಗಗಳು ಏನಿದೆಯಲ್ಲ ಇದು ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಎಷ್ಟೋ ಜನ ನನಗೆ ಅಮೆರಿಕ, ಕೆನಡಾ, ಇಟಾಲಿ ಅಲ್ಲಿರುವಂತಹ ಕ್ಲೈಂಟ್ಗಳನ್ನು ಕೂಡ ನಾ ಇಲ್ಲಿಂದನೇ ಕೂತ್ಕೊಂಡು ಟ್ರೀಟ್ ಮಾಡಿದ್ದಿದೆ. ಹೇಗೆ? ಕೇವಲ ಈ ಕ್ರಿಯೇಟಿವ್ ವಿಜುವಲೈಸೇಷನ್ ವಿಜುವಲೈಸೇಷನ್ ಅದು ಅಷ್ಟು ಪವರ್ಫುಲ್ ಒಂದು ಸೂತ್ರ. ಅದನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ಆರೋಗ್ಯಗಳನ್ನ ಸುಧಾರಿಸ್ಕೋಬೋದು. ಹಾಗೆ ಬೇರೆಯವರ ಆರೋಗ್ಯನ ಕೂಡ ನಾವು ಸರಿ ಮಾಡ್ಬೋದು. ಇಡೀ ವಿಶ್ವವನ್ನೇ ಕೂಡ ನಮ್ಮ ಕಲ್ಪನೆಯಲ್ಲಿ ಒಂದು ಸುಂದರಮಯವಾದ ವಾತಾವರಣವನ್ನು ಕ್ರಿಯೇಟ್ ಮಾಡ್ಬೋದು. ಬಂಧುಗಳೇ, ಮನೆಯಲ್ಲಿರುವಂತಹ ಸೌಹಾರ್ದಯುತ ವಾತಾವರಣ, ಆ ಮನಸ್ಸಿನ ಅಲ್ಲೋಲ ಕಲ್ಲೋಲಗಳನ್ನು ಶಾಂತಿ ಮಾಡೋದು, ಪ್ರಪಂಚದಲ್ಲಿರುವಂಥ ದ್ವೇಷದ ದ್ವೇಷದ ವಾತಾವರಣವನ್ನು ಶಾಂತಿ ಮಾಡೋದು, ಎಲ್ಲದಕ್ಕೂ ಕೂಡ ಒಂದು ಸುಂದರವಾದ ಪರಿಕಲ್ಪನೆಯನ್ನು ನಾವು ಮಾಡಿಕೊಂಡಾಗ ಈ ಒಂದು ಕ್ರಿಯೇಟಿವ್ ವಿಜುವಲೈಸೇಷನ್ ನಮಗೆ ಒಂದು ವರವಾಗಿ ನಮಗೆ ಅನುಕೂಲ ಮಾಡುತ್ತೆ ಅಲ್ವಾ. ಹೀಗೆ ನಮ್ಮ ಪಂಚೇಂದ್ರಿಯಗಳನ್ನು ದಾಟಿ ಎಷ್ಟೋ ಒಂದು ಶಕ್ತಿ ಇದೆ ಅನ್ನೋದನ್ನ ಫಸ್ಟು ನಂಬಬೇಕು. ಆ ನಂಬಿಕೆ ನಾವು ನಂಬಲಿ ನಂಬಲೇ ಇರಲಿ, ಅದು ಇದ್ದೇ ಇದೆ. ಅದನ್ನು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಂಡಾಗ ಏನಾಗುತ್ತೆ, ಈ ಹೀಲಿಂಗ್ ಸಿಸ್ಟಮ್ ಇದೆಯಲ್ಲ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಬಂಧುಗಳೇ. ಹಾಗಾಗಿ ನಾನು ನಿಮ್ಗೆ ಹೇಳೋದಂತಂದರೆ, ಕಿವಿ ತೊಂದರೆ ಬಂತು ಅಂತಂದರೆ ಇನ್ನೊಬ್ಬರನ್ನ ಫಸ್ಟು ಕೇಳೋದನ್ನು ಗಮನವಿಟ್ಟು ಕೇಳ್ತಾಯಿರಿ, ಇನ್ನೊಬ್ಬರ ಮಾತಿಗೆ ಗಮನ ಕೊಡಿ. ಆವಾಗ ನಿಮ್ಮ ಕಿವಿಯ ಶಕ್ತಿ ಕೂಡ ಸುಧಾರಿಸುತ್ತೆ. ಸೊ ಪ್ರಪಂಚವನ್ನು ಸುಂದರವಾಗಿರುವಂತಹ ದೃಶ್ಯಗಳನ್ನು ನೋಡ್ತಾಯಿರಿ, ಕಣ್ಣು ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮ ಮನಸ್ಸು ಹೃದಯ ಶಾಂತವಾಗಿರಲಿ, ಹಾಗೆ ನಿಮ್ಮ ಮುಖ ಕೂಡ ಸುಂದರವಾಗಿರುತ್ತೆ. ಇದಕ್ಕೆ ಔಷಧಿಗಳು ಏನು ಕೂಡ ಬೇಕಾಗಿಲ್ಲ. ಕ್ರಿಯಾಯೋಗ, ಕ್ರಿಯಾಯೋಗದಲ್ಲಿರುವಂತಹ ಕೆಲವು ಟೆಕ್ನಿಕ್ಗಳು ನನ್ನ ಕ್ಲಿನಿಕಲ್ಲಿ ಕೂಡ ಇದೆ. ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಕ್ಲಿನಿಕಲ್ಲಿ ನೀವು ಬಂದಾಗ ನಿಮಗೆ ಏನು ತೊಂದರೆ ಆಗಿದೆಯೋ ಅದಕ್ಕೆ ತಕ್ಕಂತಹ ಕ್ರಿಯಾಯೋಗವನ್ನು ನಾನು ಹೇಳ್ಕೊಡ್ತೀನಿ. ಫೋನಲ್ಲಿ ಕೂಡ ನೀವು ತಿಳ್ಕೊಬೋದು, ಆದರೆ ಫೋನ್ ಮಾಡುವಾಗ ಕೆಲವೊಂದು ನಿಯಮಗಳನ್ನು ನೀವು ಪಾಲಿಸಬೇಕಾಗತ್ತೆ. ಹಾಗೆ ಮಾಡಿದಾಗ ಇದರ ಒಂದು ಲಾಭವನ್ನು ನೀವು ಪಡ್ಕೋಬೋದು. ಹೀಗಾಗಿ ಪಂಚೇಂದ್ರಿಯಗಳನ್ನು ಮೀರಿ ಇರುವಂತಹ ಕ್ರಿಯಾಯೋಗದ ಒಂದು ತತ್ವದ ಆಧಾರದ ಮೇಲೆ ನಡೆಯುತ್ತ ಎನರ್ಜಿ ಎನರ್ಜಿ ಹೀಲಿಂಗ್ ಎನರ್ಜಿ ಒಂದು ಕ್ರಿಯೇಟಿವಿಟಿ ಇದೆಯಲ್ಲ, ಅದರಲ್ಲಿ ನೆಗೆಟಿವನ್ನು ಪಾಸಿಟಿವ್ ಕನ್ವರ್ಟ್ ಮಾಡುವಂತಹ ಒಂದು ಸೂತ್ರಗಳಿದೆ. ಅದರಿಂದ ನಮ್ಮ ಜೀವನವನ್ನು ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳ್ತಾ ಹೇಳ್ತಾ ಬರ್ತೇನೆ ಬಂಧುಗಳೇ. ಹೀಗಾಗಿ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಈ ಒಂದು ಹೊಸ ವಿಷಯವನ್ನು ಆಲಿಸಿದಂತಹ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.